ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸ್ವಾಗತ. ಇವತ್ತಿನ ದಿವಸ ನಮ್ಮ ಹೊಸ ಚಾನಲ್ ಆದ Anand Kannada Vlogs, ಇದಕ್ಕೆ ನೀವು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ. ಇವತ್ತಿನ ದಿವಸ ಗುರು ಪೂರ್ಣಿಮಾ ಐತಿ, ಅದಕ್ಕೆ ಕಡ್ಲೆಯವ್ರ ಹುಣ್ಣಿಮೆ ಅಂತಾರೆ. ನಾವೇನು ಮನೆ ಒಳಗೆ ನಮ್ಮ ಮನೆಯ ಆರಾಧ್ಯ ದೇವತೆ ಆದ ನೀಲಗಮ್ಮ ಅಂತೇಳಿ ಆ ನೀಲಗಮ್ಮ ನಾವು ಕಾ ದೇವರಿಗೆ ಮಾಡ್ತೀವಿ, ಉಡಿ ತುಂಬು ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆ ಇವತ್ತು ದಿವಸ ಪೂಜೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ, ನೀವು ನೋಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಸ್ಕಿಪ್ ಮಾಡಲಾರ್ದ ಸಂಪೂರ್ಣವಾಗಿ ನೋಡ್ರಿ. ಮತ್ತು ನಮ್ಮ ಈ ಕ Anand Kannada Vlogsಗೆ ತಮ್ಮ ಸದಾ ಸಪೋರ್ಟ್ ಇರಲಿ. ನೋಡ್ರಿ ಸ್ನೇಹಿತರೆ, ಇದು ನಮ್ಮ ಪೂಜಾ ಕೋಲೆ. ಈ ಕೋಲೆ ನಾವು ಇವತ್ತು ದಿವಸ ಗುರುಪೂರ್ಣಿಮೆ ನಿಮಿತ್ತ ವಿಶೇಷ ಪೂಜೆ ಇರೋದ್ರಿಂದ ನಾವೇನು ಮಾಡ್ತೀವಿ ರೀ, ಇದನ್ನು ಈ ರೀತಿ ಎಲ್ಲ ಟೈಲ್ಸ್ಗಳನ್ನು ಕ್ಲೀನ್ ಮಾಡ್ಕೊತೀನಿ ರೀ ಪೂರ್ತಿಯಾಗಿ. ಅಂದರೆ ಎಲ್ಲಿ ಕಲಿಗಿಲಿ ಬಿದ್ದಿರ್ತಾರಲ್ಲ ಅದು ಹೋಗೋ ಸಲುವಾಗಿ ಕ್ಲೀನ್ ಮಾಡ್ಕೊತೀನಿ ರೀ. ಹಾಂ ಸ್ನೇಹಿತರೆ, ಈ ರೀತಿಯಾಗಿ ನಮ್ಮ ದೇವ್ರ ಕೋಲೆ ಏನೈತಿ, ದೇವ್ರ ಪೂಜಾದ ಎಲ್ಲ ಸ್ವಚ್ಛ ಕ್ಲೀನಾಗಿ ಒರೆಸ್ಕೊಂಡು ನೋಡ್ರಿ. ಇದೇ ರೀತಿಯೇ ದೇವರ ಕೂಡ ಕ್ಲೀನಾಗೆಲ್ಲ ತೊಳ್ಕೊತೀನಿ ರೀ.
ಹಾಂ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇವತ್ತು ಏನಂತಾರ ಕಡ್ಲಿ ಹುಣ್ಣಿಮೆ ಐತ್ರಿ. ಅದಕ್ಕೆ ನಮ್ಮ ಅಮ್ಮ ನೋಡ್ರಿಗ ಇದು ಮಾಡ್ತಾರೆ ಹೋಳ್ಗೆ ರೀ, ಕಡ್ಲಿ ಬೇಳೆ ಹೂರ್ಣ ಹೋಳ್ಗೆ ಹೋಳ್ಗೆ ರೀ ಸ್ನೇಹಿತರೆ. ನೋಡ್ರಿ ಯಾವ ರೀತಿ ಏನಂತಾರೆ ಬರ್ಸನ್ ಮ್ಯಾಗ ಹಾಕಿ ಹೂರ್ಣ ಹೂರ್ಣದ ಹೋಳ್ಗೆ ಮಾಡತ್ತಾರು. ಯಾಕೆ ಮಾಡತ್ತಾರ ಅಂದ್ರೆ ಇವತ್ತು ಮುತ್ತೈದೆಯರು ಮಾಡತ್ತೀರಿ. ನಮ್ಮ ಸಿಂದಗಿ ನೀಲಗಂಗಮ್ಮ ನಮ್ಮ ಏನಂತಾರೆ ಮನೆ ದೇವತೆ ರೀ. ಅವಳಿಗೆ ಇವತ್ತು ಉಡಿ ತುಂಬಿ ನಾವು ಮುತ್ತೈದೆಯರತ್ ಮಾಡ್ತೀವಿ ಸ್ನೇಹಿತರೆ. ನೋಡ್ರಿಗ ಯಾವ ರೀತಿ ಹೋಳ್ಗೆ ತಯಾರಾಗತೈತಿ ನೋಡ್ರಿಗ. ಅದೇ ರೀತಿ ಅದ್ರ ಜೊತೆ ಹೂರ್ಣ ಹಾಕಿರುವ ಇದನ್ನ ರೀ ಏನಂತಾರೆ ಕಟ್ಟಿನ ಸಾರು ಅಂತಾರೆ ರೀ. ನಮ್ಮ ಉತ್ತರ ಕನ್ನಡ ಭಾಗದಾಗ ಈ ರೀತಿ ಮಾಡ್ತಾರೆ ಸ್ನೇಹಿತರೆ. ಇದೆಲ್ಲ ನಾವು ತಯಾರು ಮಾಡಕತ್ತೀವಿ ರೀ.
ಸ್ನೇಹಿತರೆ, ಇವತ್ತು ಗುರುಪೂರ್ಣಿಮಾ ಹುಣ್ಣಿಮೆ ಐತಾರೆ, ಕಡ್ಲಿಗಾರ ಹುಣ್ಣಿಮೆ ಅಂತ ನಾವು ಮನೆ ದೇವರಿಗೆ ನೀಲಂಗಮ್ಮ ಮಾಡ್ತೀವಲ್ಲ, ನೀಲಂಗಮ್ಮ ಮಾಡೋ ಸಲುವಾಗಿ ನಾವು ಈ ರೀತಿ ಎಲ್ಲ ಅಡುಗೆ ಮಾಡ್ಕೊಂಡಿವ್ರಿ. ಹೋಳ್ಗೆ, ತುಪ್ಪ, ಚಪಾತಿ, ಆಮೇಲೆ ಅನ್ನ, ಆಮೇಲೆ ಸಂಡಿಗೆ ಕ ಹಪ್ಪಳ ಸಂಡಿಗೆ ಕರ್ದಿದ್ರಿ, ಹಪ್ಪಳ ಸಂಡಿಗೆ ಕರ್ದಿವ್ರಿ. ಆಮೇಲೆ ಮೆಣಸಿನ್ಕಾಯಿ, ಮೆಂತ್ಯ ಮೆಣ್ಸಿನ್ಕಾಯಿ ಅಂತಾರೆ ರೀ, ಅವು ಕರ್ದೀವಿ. ಬಜ್ಜಿ ಅಂತ ಇದಕ್ಕೆ ಪಕೋಡನ ಅಂತಾರೆ ಕೆಲವು ಕಡೆ ಬಜ್ಜಿ. ಆಮೇಲೆ ಮಡ್ಕೆ ಕಾಳು ಉಸುಳಿ, ಬದ್ನಿಕಾಯಿ ಪಲ್ಯ ರೀ, ಮ ಮುಳ್ ಮುಳಗಾಯಿ ಪಲ್ಯ ಅಂತಾರೆ, ಬದ್ನಿಕಾಯಿ ಪಲ್ಯ ಅಂತಾರೆ. ಆಮೇಲೆ ಚಟ್ನಿ, ಶೇಂಗಾ ಚಟ್ನಿ ರೀ, ಆಮೇಲೆ ಕಟ್ಟಿನ ಸಾರು ಮಾಡೀವಿ, ಚಪಾತಿ, ಇಷ್ಟೆಲ್ಲ ಐಟಮ್ ಮಾಡೀವ್ರಿ. ಈಗ ಈಗ ಏನೈತಿ ದೇವ್ರ ನೈವೇದ್ಯ ಮಾಡ್ತೀವಿ ರೀ. ದೇವ್ರ ನೈವೇದ್ಯ ಮಾಡಿದ ನಂತರ ಏನು ಮಾ ಮುತ್ತೈದೆಯರು ಉಡಿ ತುಂಬ್ತೀವಿ ರೀ. ಸ್ನೇಹಿತರೆ, ಮಡ್ಕೆ ಕಾಳು ಪಲ್ಯ, ಆಮೇಲೆ ಬದ್ನಿಕಾಯಿ ಮುಳಗಾಯಿ ಪಲ್ಯ, ಆಮೇಲೆ ಹೋಳ್ಗೆ, ಆ ತುಪ್ಪ, ಆಮೇಲೆ ಬಜ್ಜಿ ರೀ, ಆಮೇಲೆ ಈಗ ಸಂಡಿಗೆ ಕುರುಡಿಗೆ ರೀ, ಆಮೇಲೆ ಶೇಂಗಾ ಚಟ್ನಿ ರೀ, ಅಮ್ಮ ಮೊಸರು.
ಇವೆಲ್ಲ ರೆಸಿಪಿಗಳು ಏನೈತಲ್ಲ ಸ್ನೇಹಿತರೆ, ನಮ್ಮ ಉದಯ ಕ ಉದಯ ಉತ್ತರ ಕರ್ನಾಟಕ ಲಾಗ್ಸ್ ಚಾನಲಲ್ಲಿ ಎಲ್ಲ ರೆಸಿಪಿಗಳು ಮಾಡಿ ಹಾಕಿದ್ದೀವಿ ಸ್ನೇಹಿತರೆ. ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಿ, ಒಂದು ಲೈಕು ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ.
ಆ ಸ್ನೇಹಿತರು ನೋಡ್ರಿ, ಎಲ್ಲ ರೀತಿಯ ಪೂಜೆ ಮುಗಿಸಿವ್ರಿ. ಈಗ ಸಂಪೂರ್ಣ ನೋಡ್ರಿ ಯಾವ ರೀತಿ ಪೂಜೆ ಮಾಡಲಾಗಿದೆ ನೋಡ್ರಿ. ಈಗ ಕಳಸ ಇಟ್ಟು ಪೂಜೆ ಮಾಡ್ರಿ. ಇದು ಎಂತರ ದೇವ್ರ ಕೋಲಿ ಜಗಲಿ ಮ್ಯಾಗ ನೀಲಗಂಗಮ್ಮನ ಎಂತ ದೇವತೆ ಸಂಬಂಧ ನಾವು ಉಡಿ ತುಂಬು ಕಾರ್ಯಕ್ರಮ, ಉಡಿ ಉಡಿ ತುಂಬು ಇದನ್ನೈತಿರಲ್ಲ ಇವತ್ತು ಮುತ್ತೈದರಿ, ಅದ್ರ ಸಂಬಂಧ ಈ ರೀತಿ ಪೂಜೆ ಮಾಡಿ ಸ್ನೇಹಿತರೆ. ಯಾವ ರೀತಿ ಪೂಜೆ ಮಾಡಿ ನೋಡ್ರಿ ಸ್ನೇಹಿತರೆ. ನೋಡ್ರಿ, ನಮ್ಮ ಮನೆ ದೇವರು ಅನೀರ್ಭದ್ರೇಶ್ವರ ಫೋಟೋ ರೀ ಅದು. ನೋಡ್ರಿ, ಈ ರೀತಿಯಾಗಿ ಎಲ್ಲ ಹೂವುಗಳನ್ನು ಅಲಂಕಾರ ಮಾಡಿ ಅಪ್ಪಾಜಿಯವರು ತುಂಬ ಚೆನ್ನಾಗಿ ಪೂಜೆ ಮಾಡ್ಯಾರ ಸ್ನೇಹಿತರೆ. ಈಗ ಪೂಜೆ ಮುಗಿದ ಬಳಿಕ ಏನೈತಿ, ಮುಂದಿನ ಮುಂದೆ ನಾವು ಮುತ್ತೈದರು ಉಡಿ ತುಂಬ್ತೀವಿ ಮತ್ತು ನೈವೇದ್ಯ ಹಿಡಿತೀವಿ ಹಿಡಿತೀವಿ ಸ್ನೇಹಿತರೆ. ನೋಡ್ರಿ ಸ್ನೇಹಿತರೆ, ದೇವರಿಗೆ ನೈವೇದ್ಯ ಹಿಡಿಯೋ ಸಂಬಂಧ ಹೋಳ್ಗಿ, ಬದ್ನಿಕಾಯಿ ಪಲ್ಯ, ಮಡ್ಕಿಕಾಯಿ ಪಲ್ಯ, ಅನ್ನ ಎಲ್ಲ ತಯಾರು ಮಾಡಿವಿ ಸ್ನೇಹಿತರೆ. ಅದೇ ರೀತಿ ನೋಡ್ರಿ, ಉಡಿ ತುಂಬು ನಮ್ಮ ಏನಂತಾರೆ ಉತ್ತರ ಕನ್ನಡ ಭಾಗದಾಗ ಯಾವ ರೀತಿ ಉಡಿ ಉಡಿ ತುಂಬ್ತಾರೆ ಉಡಿ ತುಂಬು ಇದನ್ನ ಪ್ಲೇಟ್ ಸ್ನೇಹಿತರೆ. ಈಗ ನೋಡ್ರಿ, ಮುತ್ತೈದೆಯರು ಸಹ ಏನಂತಾರೆ ನಮ್ಮ ಮನೆಗೆ ಬಂದಾರು, ಮಹಾಲಕ್ಷ್ಮಿಯಾಗಿ ಏನಂತಾರೆ ಸಿಂದಗಿ ನೀಲಗಂಗಮ್ಮನ ರೂಪದಲ್ಲಿ ನಮ್ಮ ಮನೆಗೆ ಮುತ್ತೈದೆಯರು ಬಂದರು. ಅವರಿಗೆ ಅಮ್ಮ ಏನಂತಾರೆ ಉಡಿ ತುಂಬ ಕಾರ್ಯಕ್ರಮವನ್ನು ಮಾಡ್ತಾಯಿದ್ರು ಸ್ನೇಹಿತರೆ. ಆ ಸ್ನೇಹಿತರೆ, ಎಲ್ಲ ರೀತಿ ಕಾರ್ಯಕ್ರಮಗಳು ಇವತ್ತು ಮುಕ್ತಾಯದ ಸ್ನೇಹಿತರೆ. ಮುತ್ತೈದರು ಬಂದರು, ಉಡಿ ತುಂಬಿದ್ವಿ, ಅವ್ರು ಊಟ ಸಹ ಮಾಡ್ಕೊಂಡು ಹೋದರು. ಅದೇ ರೀತಿ ಇವತ್ತೇನಂತಾರೆ ಕಡ್ಲಿಗರು ಈ ರೀತಿ ನಾವು ಆಚರಣೆ ಮಾಡಿದ್ವಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕು, ಒಂದು ಕಮೆಂಟು ಮತ್ತು ನಮ್ಮ ಚಾನಲ್ಗೆ ಯಾರು ಎಂತ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು ಸ್ನೇಹಿತರೆ.